ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ಒಂದು ಗೇಮ್ ಮ್ಯಾಜಿಕ್ ಅದು ತೋರಿಸ್ತೀನಿ ನೋಡಿ. ಏನು ಹೇಳಿದ್ದಾರೆ ಅಬ್ದುಲ್ ಕಲಾಂ? ಅಲ್ಲ, ಇಷ್ಟೊತ್ತು ಚೆನ್ನಾಗಿದೆ ಅಲ್ವಾ?
ನಿದ್ದೆ ಬರ್ತೈತೆ,
ಇಷ್ಟೊತ್ತು ಚೆನ್ನಾಗಿದೆ, ಇವಾಗೇನಾಯಿತು?
ನಿದ್ದೆ ನಿದ್ದೆ ಬರ್ತೈತೆ.
ಮಧ್ಯಾಹ್ನ ಮೂರು ಗಂಟೆಗೆ ಮಲ್ಕೊಂಡ್ರೆ ರಾತ್ರಿ ಹತ್ತು ಗಂಟೆಗೆ ಎದ್ದೊಳ್ತಾನೆ ಗೈಸ್. ಹೇಳ್ತಾನೆ ಅಬ್ದುಲ್ ಕಲಾಂ ಹೇಳಿದ್ದಾರಂತೆ, ನಿದ್ದೆ ಮಾಡಬೇಕಂತೆ, ಡ್ರೀಮ್ ಬರುತ್ತಂತೆ. ಇದು ಮ್ಯಾಜಿಕ್ ನೋಡು. ಇಲ್ಲಿ ಕೌಂಟ್ ಮಾಡು, ಇಲ್ಲೆಷ್ಟು ಇಲ್ಲೇ ಇಲ್ಲೆಷ್ಟಿಕ್ಕಿದ್ದೀನಿ? Four, one two three four three. ಕಾಲೆತ್ತು, ಎರಡು ಮೂರು. ನಾನು ಮ್ಯಾಜಿಕ್ ಕಲ್ತಿದ್ದೀನಿ. ಇವನ್ ಮೂತಿ ನೋಡಿ ಸ್ವಲ್ಪ. ಎರಡು ಮೂರು, ಇಲ್ಲಿ ಇಡು ಮೂರು, ಅದು ಕೊಡು. ತೊಂದರೆ ಯಾಕೆ ಮಾಡ್ತೀಯ? ಸುಮ್ಮನೆ ಕೂತ್ಕೋ.
ನಿದ್ದೆ
ಇವಾಗ ಎಷ್ಟಿದೆ ಕೌಂಟ್ ಮಾಡು.
ಮಾಡ್ಕೊ. ಮೂರು ಐತೆ,
ಹಂಗೆ ಕೇಳಿ ಅವನ ಮಾತು ಕೇಳಿಸ್ಕೊಳ್ಳಿ ಗೈಸ್, ಅವನು ಯಾವ ಥರ ಮಾತಾಡ್ತಾನೆ ಅಂತ. ಕೌಂಟ್ ಮಾಡು.
ಮೂರು.
ಅಲ್ಲಿ ಇಲ್ಲಿ ಎಷ್ಟಿದೆ ಫುಲ್ಲು ಲೈನು?
ಈ ಲೈನಾ, ಈ ಲೈನ್ ಬಂದು ಟೆನ್ ಐತೆ,
ಈ ಲೈನ್ ಬಂದು ಎಷ್ಟೈತೆ?
ಟೆನ್ ಐತೆ, ಟೆನ್ನು
ಹಾಂ, ಅದು ಸುಮ್ಮನೆ ಇಡು ಕೈ ಕೈಯಲ್ಲಿ ಅಂದೆ,
ಕೈಯಲ್ಲಿ
ಸುಮ್ಮನೆ ಅಲ್ಲಿ ನೆಲದಲ್ಲಿ ಇಡು ಅಂದೆ. ಇವಾಗ ಇಷ್ಟಿದೆ ಅಲ್ವಾ?
ಇಲ್ಲ. ಹೇಳಿ ಜಲ್ದಿ.
ಇವಾಗ ಇದು ನೀನು ಒಂದು ಎತ್ಕೋ, ಇವಾಗ ಎಷ್ಟಿರುತ್ತೆ ನೋಡ್ಕೊ.
ಒಂಬತ್ತು.
ಒಂದು ಎತ್ಕೊಂಡ ಅದನ್ನ ಎತ್ಕೊಂಡು ತಿನ್ನು.
ತಿನ್ನಲ್ಲ, ಗಲೀಜಾಗುತ್ತೆ ಕೆಳಗಡೆ.
ಈಗ ನಿನಗೆ ನೀನು ಒಂದು ಎತ್ಕೊಂಡಿದೀಯ,
ನಾನೆಲ್ಲ ಎತ್ಕೊಂಡೆ, ನೀನು ಎತ್ಕೊಂಡೆ.
ಏ
ಅವರೇ.
ಒಂದು ತಿಂದಿದ್ದೀಯ, ತಿನ್ನು, ಇಲ್ಲಾಂದರೆ ಎತ್ಕೊಂಡಿದೀಯ. ಇವಾಗ ನಾನು ನಿನಗೆ ಒಂಬತ್ತು ಆಗ್ಬೇಕಲ್ವಾ? ಮತ್ತೆ ಅದು ಎಷ್ಟಿದೆಯೋ ಅಷ್ಟೇ ಟೆನ್ ಆಗುತ್ತೆ.
ಆಯಿತು.
ನೋಡ್ತೀಯಾ?
ಹ್ಞೂ,
<laughs> ಇವಾಗ ಕೌಂಟ್ ಮಾಡು,
ಇವಾಗ ಟೆನ್ ಇರುತ್ತೆ.
ಕೌಂಟ್ ಮಾಡು ಅಂದೆ.
ಟು
ಎಷ್ಟಿದೆ ಈ ಲೈನಲ್ಲಿ?
ಹತ್ತು
ಈ ಲೈನಲ್ಲಿ ಎಷ್ಟಿದೆ?
ಒಂಬತ್ತು
ಅದು ಹೆಂಗೋ ಒಂಬತ್ತು ಕೌಂಟ್ ಮಾಡು.
ತ್ರೀ ಟೆನ್ ಐತೆ.
ಆವಾಗ ಎಷ್ಟೇ ಇತ್ತ?
ನೈನ್ ಇತ್ತು.
ಆವಾಗ ನೈನ್ ಇತ್ತ?
ಯಾವಾಗ?
ಆ ಫಸ್ಟ್ ಟೈಮು ಆವಾಗಲೂ ಟೆನ್ ಇತ್ತು.
ಹ್ಞೂ
ಈ ಕಡೆ ಕೌಂಟ್ ಮಾಡಿದ್ರು ಆ ಕಡೆ ಕೌಂಟ್ ಮಾಡಿದ್ರು ಟೆನ್ ಇತ್ತು.
ಹ್ಞೂ ಹ್ಞೂ
ನೀನು ಒಂದು ಎತ್ಕೊಂಡೆ, ಇವಾಗ ಎಷ್ಟು? ಒಂದು ಎತ್ಕೊಂಡ್ರು ಅಷ್ಟೇ ಇದೆ ತಾನೇ, ಅದು ಹೆಂಗೆ?
ಹ್ಞೂ ಆಯ್ತು, ಇಟ್ಕೊಳ್ಳಿ, ನೀವು ಒಂದು ಎತ್ಕೊಳ್ಳಿ, ನಾನು ತೋರಿಸ್ತೀನಿ.
ಇವಾಗ ಮತ್ತು ಇನ್ನೊಂದು ಕೊಡ್ತೀನಿ, ಆವಾಗಲೂ ಟೆನ್ನೇ ಇರುತ್ತೆ. ಇದರಲ್ಲಿ ಕೊಡ್ತೀನಿ, ಕೊಟ್ನಾ?
ಹ್ಞೂ
ಇವಾಗ ಕೌಂಟ್ ಮಾಡಿದ್ರೆ ಎಷ್ಟಿರುತ್ತೆ?
ಹತ್ತಿರುತ್ತೆ. One two three four five six seven eight nine ten.
ಅಲ್ಲಿಂದ ಕೌಂಟ್ ಮಾಡಿದ್ರೆ
One two three four five six seven eight nine ten.
ನಿನ್ನ ಕೈಗೆ ಒಂದೊಂದು ಕೊಡ್ತಾ ಇದ್ರೆ ಒಂದೊಂದು ಕಮ್ಮಿ ಆಗ್ತಾ ಇದ್ರೆ ಕಮ್ಮಿ ಆಗಬೇಕು ತಾನೇ, ಇಲ್ಲಿ ಯಾಕೆ ಕಮ್ಮಿ ಆಗ್ತಾ ಇಲ್ಲ?
ಇಲ್ಲಿ ಹತ್ಕೊತಾ ಇದ್ದೀರಾ, ಅಲ್ಲಿ ಆಗ್ತಾ ಇದ್ದೀರಾ.
ಎಲ್ಲಾಗ್ತಾ ಇದ್ದೀನಿ? ಅಲ್ಲಿರೋದೇ ಅಲ್ಲಿಗ್ತಾ ಇದ್ದೀನಿ, ಎಕ್ಸ್ಟ್ರಾ ಏನಾದರೂ ಎತ್ತಿಕ್ತಾ ಇದ್ದೀನಾ?
ಒಂದು ಗೊತ್ತಾಯ್ತು ಮ್ಯಾಜಿಕ್ ಟ್ರಿಕ್ನ.
ಹೆಂಗೆ ಗೊತ್ತಾಯ್ತು? ಏನು ಟ್ರಿಕ್ಕ?
ನಾನು ಮಾಡಲಾ ಇದೆ?
ಹಾಂ ಮಾಡು. ಹಾಂ
ಏನು ಮಾಡಬೇಕು?
ಇವಾಗ ನೆಕ್ಸ್ಟ್ ಇನ್ನೊಂದು ಕೊಡ್ತೀನಿ, ಕೊಟ್ನಾ?
ಹ್ಞೂ
ಇನ್ನೊಂದು ಇಲ್ಲಿಕ್ತೀನಿ. ಇವಾಗ ಎಷ್ಟು ಬ ಎಷ್ಟಿರಬೇಕು?
ಹತ್ತು
ಒಂದು ಮೈನಸ್ ಆದರೆ ಎಷ್ಟಿರಬೇಕು?
ಒಂಬತ್ತು
ಇವಾಗ ಎಷ್ಟಿರುತ್ತೆ?
ಹತ್ತು.
ಕೌಂಟ್ ಮಾಡು.
One two three four five six seven eight nine ten
ಈ ಕಡೆ ಲೈನು
ten.
ಈಗ ಇನ್ನೂ ಒಂದು ಕೊಡ್ತೀನಿ ತಗೋ. ಇವಾಗ ಕೌಂಟ್ ಮಾಡು, ಇವಾಗ ಎಷ್ಟಾಗಬೇಕು?
One two three four five six seven eight nine ten. Ten ಐತೆ.
ಅದು ಹೆಂಗೆ ಬರುತ್ತೆ?
ಇವಾಗ ಎಷ್ಟಾಯ್ತು? ಇವಾಗ ಎಷ್ಟಾಯ್ತು ಕೌಂಟ್ ಮಾಡಿ.
ನಾನು ಏನೋ ಹೇಳ್ತಾ ಇದ್ದೀನಿ, ಅದಕ್ಕೆ ಆನ್ಸರ್ ಕೊಡು.
ನೈನ್ ಇರಬೇಕು ಇವಾಗ. One two three four five six seven eight nine ten.
ಹಾಂ, ಅದು ಹೆಂಗಾಗುತ್ತೆ ಇದು? ಏನು ಕತೆ?
ಕತೆ ಅಂದರೆ ಕತೆ ಕತೆ ಅಂದರೆ ಎಲ್ಲೇನು ಇರ್ತೀರ ಅದೇ ಬರುತ್ತೆ ಅಂತ.
ನನ್ನೇ ಸೂಪಿ.
ಅರ್ಥ ಆಗಲಿಲ್ಲ, ನೆಕ್ಸ್ಟ್ ಏನು ಅಂತ ಕೇಳ್ತಾರೆ. ಇಲ್ಲಿರೋದು ಅಲ್ಲಿಗೆ ತಿನ್ನಂತೆ ಅಷ್ಟೇನಂತೆ, ಹೆಂಗೆ ಏನು ಅಂದರೆ ಏನು ಇಲ್ವಂತೆ.
ಅಯ್ಯೋ, ಆಫ್ ಮಾಡಿ. ಸಿ
ಏನಾಗ್ತಾ ಇದೆ?
ಏನೂ ಇಲ್ಲ.
ಸಿಗ್ಗಾಗ್ತಾ ಇದೀಯಾ? ಸಿಗ್ಗಂದ್ರೆ ಏನು? ನಾಚಿಕೆ. ಹೆಣ್ಣು ಮಗುನ ಏನು ಮ್ಯಾಜಿಕ್ ಟ್ರಿಕ್? ಹಾಂ,
ಎಷ್ಟಾಯ್ತು?
ಎರಡು. ಇವರೇನೋ ಒಂದು ಮ್ಯಾಜಿಕ್ ಟ್ರಿಕ್ ತೋರಿಸ್ತಾರಂತೆ. ಹ್ಞೂ, ಒಂದು ಕೊಟ್ಟೆ.
ಇವಾಗ ಎಷ್ಟಾಯ್ತು?
ಅದೇ ಅಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀಯ.
ಇವಾಗ ಎಷ್ಟೈತೆ?
ಮೂರು ಮೂರು
ಹ್ಞೂ, ಮೂರು ಹೆಂಗೈತೆ? ಇಲ್ಲೆಷ್ಟೈತೆ?
ಅಲ್ಲೆರಡು, ಅಲ್ಲೊಂದು ಮೂರು,
ಇಲ್ಲೆಷ್ಟೈತೆ?
ಅಲ್ಲೆರಡು ಐತೆ. ಹ್ಞೂ,
ಇವಾಗ ಎಷ್ಟಾಯ್ತು?
ಹೌದಾ?
ಎಷ್ಟಾಯ್ತು? ಎಷ್ಟಾಯ್ತು?
ನಾನು ಅಲ್ಲಿ ಅದನ್ನು ಕೌಂಟ್ ಮಾಡಿದೆ, ಇದನ್ನು ಕೌಂಟ್ ಮಾಡಿದೆ.
ಹಾಂ, ಮತ್ತೆ ಕೊಡು. ಯಾಕೆ ಮಕಾನ್ ಮಾಡ್ಕೊಂತಿ? ಏಮ್
ಅಬ್ದುಲ್ ಕಲಾಂ ಸಾಧನೆ ಮಾಡೋಕ್ಕೆ ಹೋಗ್ತಾ ಇದ್ದಾನಂತೆ. ಹೋಗಿ ನಿದ್ದೆ ಮಾಡಬೇಕಂತೆ, ಕನಸು ಬರುತ್ತಂತೆ. ಅದು ಸೆಂಟೆನ್ಸ್ ಹಿಡ್ಕೊಂಡ್ಬಿಟ್ಟವ್ರೆ. ಏನದು, ನಿದ್ದೆ ಮಾಡಬೇಕು ಅದೇನೋ ಹೇಳಿದ್ದಾರೆ ಅಲ್ವ?
ನಾವು.